ಶಿವಮೊಗ್ಗ ನಗರದ ವಿನಾಯಕ ನಗರದಲ್ಲಿ ಈ ಬಾರಿ ವಿಶೇಷವಾಗಿ ಶಿವರಾತ್ರಿ ಆಯೋಜನೆ ಮಾಡಲಾಗಿದೆ. ಪ್ರಯಾಗ್ರಾಜ್ ಮಹಾಕುಂಭದ ತ್ರಿವೇಣಿ ಸಂಗಮದ ನೀರಿನಿಂದ ಶಿವನಿಗೆ ಅಭಿಷೇಕ ಮಾಡಲಾಗುತ್ತದೆ. ಈ ಶಿವರಾತ್ರಿ ಹಬ್ಬದ ಪ್ರಯುಕ್ತ ರಕ್ತದಾನ ಶಿಬಿರ ಏರ್ಪಡಿಸಲಾಗಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ನವ್ಯಶ್ರೀ ಈಶ್ವರವನ ಚಾರಿಟೇಬಲ್ ಟ್ರಸ್ಟ್ನ ನವ್ಯಶ್ರೀ ಮಾಹಿತಿ ನೀಡಿದರು.
ಅದೇ ರೀತಿ ಈ ಬಾರಿ ಶಿವರಾತ್ರಿ ಉತ್ಸವವನ್ನು ಪರಿಸರ ಪ್ರಕೃತಿ ಸಂರಕ್ಷಣೆ ಹಾಗೂ ಪರಿಸರ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ವಿಶೇಷವಾಗಿ ಹಮ್ಮಿಕೊಳ್ಳಲಾಗಿದೆ. ಆ ದಿನ ಬೆಳಗ್ಗೆ ಎಂಟು ಗಂಟೆಗೆ ರುದ್ರಾಭಿಷೇಕ ಪ್ರಾರಂಭವಾಗುತ್ತದೆ. ಹಾಗೆಯೇ ಬಂದಂತಹ ಭಕ್ತರಿಗೆ ಪರಿಸರ ಕುಂಭ ಎನ್ನುವ ಒಂದು ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಮಹಾಕುಂಭದ ಪವಿತ್ರ ಜಲದಿಂದ ಶಿವನಿಗೆ ಅರ್ಪಿಸುವ, ಅಭಿಷೇಕ ಮಾಡುವ ವ್ಯವಸ್ಥೆಯನ್ನ ಮುಕ್ತ ಸಾರ್ವಜನಿಕರಿಗೆ ಮುಕ್ತವಾಗಿ ಅವಕಾಶವನ್ನು ಕಲ್ಪಿಸಲಾಗಿದೆ. ಹಾಗೆಯೇ ಹತ್ತು ಗಂಟೆಗೆ ರಕ್ತದಾನ ಶಿಬಿರ ಏರ್ಪಡಿಸಲಾಗಿದೆ. ಹನ್ನೊಂದು ಗಂಟೆಗೆ ಪರಿಸರ ಪ್ರಕೃತಿ ಸಂರಕ್ಷಣೆ ಹಾಗೂ ಪರಿಸರ ಜಾಗೃತಿ ಶಿವನಿಗೆ ಅರ್ಪಿಸುವ, ಅಭಿಷೇಕ ಮಾಡುವ ವ್ಯವಸ್ಥೆಯನ್ನು ರಕ್ತದಾನ ಶಿಬಿರ ಏರ್ಪಡಿಸಲಾಗಿದೆ. ಹನ್ನೊಂದು ಗಂಟೆಗೆ ತಟ್ಟಂತ ಹೇಳಿ ಖ್ಯಾತಿಯ ಡಾಕ್ಟರ್ ನಾ ಸೋಮೇಶ್ವರ್ ಅವರಿಂದ ತಟ್ಟಂತ ಹೇಳಿ ಪರಿಸರ ರಸಪ್ರಶ್ನೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಹಾಗೆಯೇ ಮಧ್ಯಾಹ್ನ ಒಂದರಿಂದ ಸಾಯಂಕಾಲ ಆರು ಗಂಟೆಯವರೆಗೆ ನಿರಂತರ ಭಜನಾ ಪರಿಷತ್ ವತಿಯಿಂದ ಭಜನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗೆಯೇ ಆರು ಮೂವತ್ತಕ್ಕೆ ಸಭಾ ಕಾರ್ಯಕ್ರಮವಿದ್ದು, ಶ್ರೀಮತಿ ವೀಣಾ ಬನ್ನಂಜೆಯವರು ಆಧ್ಯಾತ್ಮ ಮತ್ತು ಪ್ರಕೃತಿ ಈ ವಿಚಾರವಾಗಿ ಮಾತನಾಡಲಿದ್ದಾರೆ. ಸಾಯಂಕಾಲ ಸಭೆಯ ಕಾರ್ಯಕ್ರಮದಲ್ಲಿ ನಗರದ ಪರಿಸರ ತಜ್ಞರಾದ ಶ್ರೀಯುತ ಬಿ ಎಂ ಕುಮಾರಸ್ವಾಮಿ ಅವರಿಗೆ ಹಾಗೂ ಶಿವಮೊಗ್ಗದ ಪರ್ಯ ಪರ್ಯಾವರಣ ಕ್ಕಾಗಿ ಕೆಲಸ ಮಾಡುತ್ತಿರುವ ಪರೋಪಕಾರ ತಂಡಕ್ಕೆ ಹಾಗೂ ಅನ್ನಪೂರ್ಣ ಮುಷ್ಟಿ ಅಕ್ಕಿ ಯೋಜನೆ ನಿರಂತರವಾಗಿ ವನವಾಸಿ ಮಕ್ಕಳಿಗೆ ಆಹಾರ ಧಾನ್ಯಗಳನ್ನು ಸರಬರಾಜು ಮಾಡುತ್ತಿರುವ ಅನ್ನಪೂರ್ಣ ಮುಷ್ಟಿ ಅಕ್ಕಿ ಯೋಜನೆಗೆ ಸಾಮಾಜಿಕ ಪ್ರಶಸ್ತಿಯನ್ನ ನೀಡಲಾಗುತ್ತದೆ. ನಂತರ ಶಬರೀಶ್ ಕಣ್ಣನ್ ಅವರಿಂದ ಭಕ್ತಿ ಸಂಗೀತ ಕಾರ್ಯಕ್ರಮ ಹಾಗೂ ರಾತ್ರಿ ಹತ್ತರಿಂದ ಮಾರನೇ ದಿವಸ ಬೆಳಗ್ಗೆ ಆರು ಗಂಟೆವರೆಗೆ ಸಪ್ತಸ್ವರ ಟ್ರಸ್ಟ್ ವತಿಯಿಂದ ನಿರಂತರ ಸಂಗೀತ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ.
ಗೌರವಾರ್ಥ ನವ್ಯಶ್ರೀ ಈಶ್ವರ ಒಂದರೆ ಅವರ ಛಾಯಾಚಿತ್ರ ಪ್ರದರ್ಶನ ಸಹ ಅವತ್ತಿರುತ್ತೆ. ವಿಶೇಷವಾಗಿ ನವ್ಯಶ್ರೀ ಮುಂಚಿನಿಂದ ನಡ್ಕೊಂಡ್ ಬಂದಿರೋ ಹಾಗೆ ಮೂರು ಸ್ವಯಂ ಸೇವಾ ಸಂಸ್ಥೆಗಳಿಗೆ ಪರಿಸರದ ಕುರಿತಾಗಿ ಯಾರು ನಿರಂತರವಾಗಿ ಕೆಲಸ ಮಾಡ್ತಾರೆ ಅಥವಾ ಸಾಮಾಜಿಕವಾಗಿ ಯಾರು ತಮ್ಮನ್ನು ತಾವು ತೊಡಗಿಸ್ಕೊಂಡಿರೋ ಅಂತಹ ಒಂದು ಸಂಘ ಸಂಸ್ಥೆಗಳಿಗೆ ಗೌರವ ಅರ್ಪಿಸುವಂತಹ ಒಂದು ಕೆಲಸ ಮಾಡ್ತಾ ಇದೆ. ಈ ಬಾರಿ ಪರೋಪಕಾರ ತಂಡ ತಮಗೆಲ್ಲ ಗೊತ್ತಿರೋ ಹಾಗೆ ಹಲವು ವರ್ಷಗಳಿಂದ ಸ್ವಯಂ ಸೇವೆ ಮಾಡ್ತಾ ಎಲ್ಲೆಲ್ಲಿ ಪರಿಸರದ ಒಂದು ಸ್ವಚ್ಛತೆ ಅವಶ್ಯಕತೆ ಇರ್ಬೋದು ಅಥವಾ ಪರಿಸರ ಕಾಳಜಿ ಜಾಗೃತಿ ಮೂಡಿಸುವಂತ ಕೆಲಸ ಇರ್ಬೋದು, ನಿರಂತರವಾಗಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಯಾವುದೇ ಅನುದಾನ ಪಡೆಯದೆ ಮಾಡ್ತಾ ಇರುವಂತಹ ಪರೋಪಕಾರ ತಂಡಕ್ಕೆ ಈ ಬಾರಿ ನವ್ಯಶ್ರೀ ಈಶ್ವರವನ ಪರಿಸರ ಪ್ರಶಸ್ತಿ ಕೊಡ್ತಾ ಇದ್ದೀವಿ. ಅದೇ ರೀತಿ ಆ ಈ ಆದಿವಾಸಿ ಮಕ್ಕಳಿಗೆ ಗಿರಿ ಇದು ಆ
ಅನ್ನಪೂರ್ಣ.
ಅನ್ನಪೂರ್ಣ ಮುಸ್ಲಿ ಯೋಜನೆ, ಆ ಒಂದು ಮಹಿಳಾ ತಂಡ ನಿರಂತರವಾಗಿ ಅಕ್ಕಿಯನ್ನ ಸಂಗ್ರಹ ಮಾಡಿ ಎಲ್ಲ ಆದಿವಾಸಿ ಮಕ್ಕಳ ಹಾಸ್ಟೆಲ್ಗಳಿಗೆ ಸಪ್ಲೈ.